ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪೂಜೆಗಂತ ಅಜಿತ್ ಬೇಗನೆ ಮನೆಗೇನೆ ಬಂದಿರ್ತಾರೆ. ಸಾಹೇಬ್ರೆ ಬಂದ್ಬಿಟ್ರಾ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಸಾಹೇಬ್ರೆ ಬನ್ನಿ ಅಂತ ಹೇಳ್ಕೊಂಡು ಹಾಗೆ ಅಜಿತನ್ನ ರೂಮಿಗೆ ಕರ್ಕೊ ಬಂದ್ಬಿಡ್ತಾಳೆ ಭೂಮಿ. ಇನ್ನೂ ಒಂದು ಕಡೆ ಅಜಿತ್ ಮತ್ತು ರೂಮಿ ಇಬ್ರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಅಲ್ಲ ಸಾಹೇಬ್ರೆ, ನೀವು ನನ್ನಮ್ಮ ಬೇಗ ಬರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಉಪವಾಸ ಇದ್ದಿದ್ರಂತಲ್ಲ ಸಾಹೇಬ್ರೆ. ಹೌದು ಸಾಹೇಬ್ರೆ, ಯಾಕೆ ಹಿಂಗೆ ಮಾಡಿದ್ರಿ? ನಮ್ಮ ಅಮ್ಮನಕ್ಕಿಂತ ಜಾಸ್ತಿಯಾಗಿ ಶಾರದಮ್ಮ ಈ ಮನೆಗೆ ನಿಮಗೆ ರಕ್ತ ಸಂಬಂಧಿ ತಾನೆ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ನೋಡು ನಿಮ್ಮಮ್ಮ ಹೆಚ್ಚು, ನನಗೆ ಶಾರದತ್ತೆ ಕಮ್ಮಿ ಅಂತ ಏನೂ ಇಲ್ಲ, ನನ್ನ ಪ್ರಯತ್ನದ ಜೊತೆಗೆ ದೇವರ ಆಶೀರ್ವಾದನೂ ಕೂಡ ಇರಬೇಕಲ್ವಾ, ಹಾಗಾಗಿದೆ ನಾನು ಅವರಿಗೋಸ್ಕರ ಅಂತ ಈ ವ್ರತನ ಮಾಡ್ತಾ ಇದ್ದೀನಿ. ಶಾರದತ್ತೆ ಈ ಮನೆಗೆ ಬರೋದು ಎಷ್ಟು ಮುಖ್ಯನೋ ಅದೇ ಥರ ನೀನು ಕೂಡ ನಿನ್ನ ಅಮ್ಮನ ಜೊತೆಗೇನೆ ಇರೋದು ಅಷ್ಟೇ ಮುಖ್ಯ ಅಲ್ವಾ, ಹಾಗಾಗಿ ನಾನು ಈ ವ್ರತನ ಮಾಡ್ತಾ ಇದ್ದೀನಿ ಅಷ್ಟೇ, ಅದರಲ್ಲೇನಿದೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಆಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ಆದ್ರೂ ಸಾಹೇಬ್ರೆ ಇದನ್ನೆಲ್ಲ ನನಗೋಸ್ಕರ ಅಂತ ಮಾಡ್ತಿದ್ರಾ, ಯಾಕೆ ಸಾಹೇಬ್ರೆ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ಯಾಕಂತಂದ್ರೆ ನೀನೇನು ಹೆಂಡ್ತಿ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ ಭೂಮಿಗೆ ತುಂಬಾನೇ ಖುಷಿಯಾಗ್ಬಿಟ್ಟು ಅಜಿತ್ ಮತ್ತೆ ಭೂಮಿ ಇಬ್ರನ್ನೂ ಕೂಡ ಹಾಗೆ ಕಣ್ಕಣ್ಣನ್ನ ನೋಡ್ಕೊತಾ ಇರ್ಬೇಕಾದ್ರೆ ಆಗ ಭೂಮಿ ಮಾತ್ರ, ಸಾಹೇಬ್ರೆ ಇವಾಗ ನೋಡಿರೋದು ಸಾಕು, ಪೂಜೆಗೆ ಲೇಟ್ ಆಗ್ತಾ ಇದೆ, ಅಲ್ಲಿ ಅತ್ತೆ ಬೇರೆ ಎಲ್ಲರನ್ನೂ ನಮಗೋಸ್ಕರ ಅಂತ ಕಾಯ್ಕೊಂಡಿದ್ದಾರೆ ಸಾಹೇಬ್ರೆ, ಅದಕ್ಕಿಂತ ಫಸ್ಟು ನಾನು ನಿಮ್ಗೇನೋ ತಗೊಬಂದಿದ್ದೀನಿ ಸಾಹೇಬ್ರೆ, ನಾನು ನಿಮ್ಗೇನೋ ಕೊಡಬೇಕು, ಕಣ್ಣು ಮುಚ್ಕೊಂತೀರಾ ಸಾಹೇಬ್ರೆ ಅಂತ ಭೂಮಿ ಹೇಳ್ಬಿಡ್ತಾಳೆ. ಹೌದಾ, ಸರ್ಪ್ರೈಸ್ ಹೇಗೆ ನೀನು ಕೂಡ ನನಗೇನೋ ತಗೊಬಂದಿದ್ಯಾ, ಸರಿ ಸರಿ ಅದೇನಂತ ಕೊಡು ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ ಆಗ ಭೂಮಿ ತಾನು ತಗೊಬಂದಿರುವ ಬಟ್ಟೆ ಕವರ್ನ ಅಜಿತ್ಗೆ ಕೊಟ್ಟಿದ ತಕ್ಷಣ ಅಜಿತ್ ಅದನ್ನ ನೋಡ್ಕೊಂಡು ತುಂಬಾನೇ ಖುಷಿಯಾಗ್ಬಿಡ್ತಾರೆ. ಏನೇ ಬಾಯ್ಬಡ್ಕಿ, ಇದನ್ನ ನನಗೋಸ್ಕರ ಅಂತ ತಗೊಬಂದ್ಯಾ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಹೌದು ಸಾಹೇಬ್ರೆ, ನಮ್ಗೆಲ್ಲರೂ ಕೂಡ ದೊಡ್ಡ ಸಾಹೇಬ್ರೆ ಈ ಸರಿ ಪೂಜೆಗಂತ ಹೊಸ ಬಟ್ಟೆನ ತಗೊಬಂದಿದ್ದಾರೆ, ಆದ್ರೆ ನಾನು ಮಾತ್ರ ನನ್ನ ಕಡೆಯಿಂದ ನಿಮ್ಗಿರ್ಲಿ ಇದು ಗಿಫ್ಟ್ ಅಂತ ಹೇಳ್ಬಿಟ್ಟು ನಾನು ತಗೊಬಂದಿದ್ದೀನಿ ಸಾಹೇಬ್ರೆ, ಇಷ್ಟ ಆಯ್ತಾ ಅಂತ ಭೂಮಿ ಕೇಳಿದ ತಕ್ಷಣ ಹಾ ತುಂಬಾನೇ ಚೆನ್ನಾಗಿದೆ, thank you so much ಅಂತ ಅಜಿತ್ ಹೇಳ್ಬಿಡ್ತಾರೆ. ಸರಿ ಸಾಹೇಬ್ರೆ ಲೇಟ್ ಆಗ್ತಿದೆ, ಈ ಬಟ್ಟೆನ ಹಾಕೊಂಡು ನೀವು ಬೇಗನೆ ಕೆಳಗಡೆ ಬನ್ನಿ, ಹಾಗೆ ನಾನು ಕೂಡ ಹೊಸ ಬಟ್ಟೆ ಹಾಕೊಂಡು ಕೆಳಗಡೆನೆ ಬರ್ತೀನಿ ಅಂತ ಇಬ್ರು ಕೂಡ ಹಾಗೆ ಬಟ್ಟೆ ಚೇಂಜ್ ಮಾಡಿಕೊಂಡು ಕೆಳಗಡೆ ಬರ್ತಾರೆ. ಕೊನೆಗೂ ಮನೆಯವರು ಅಂದ್ಕೊಂಡಂತೆ ಚೆನ್ನಾಗಿನೇ ಸತ್ಯನಾರಾಯಣ ಪೂಜೆನೆಲ್ಲ ಮಾಡಿಬಿಟ್ಟು ಹಾಗೆ ಮನೆಯವರೆಲ್ಲನೂ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಆಗ ಮಾವ ನಾನು ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಮಾವ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ ಹಾ ಅಜಿತ್ ಅದೇನಂತ ಹೇಳು ಅಂತ ಈ ಕಡೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ ಸತ್ಯಣ್ಣ ಆ ರಿಪೋರ್ಟನ್ನು ಕೊಡಿ ಅಂತ ಅಜಿತ್ ಹೇಳಿದ ತಕ್ಷಣ ತಗೋ ಅಜಿತ್ ಅಂತ ಹೇಳ್ಕೊಂಡು ಸತ್ಯಣ್ಣ ಅದನ್ನು ಅಜಿತ್ ಕೈಗೆ ಕೊಟ್ಟಿದ ತಕ್ಷಣ ದೇವಯಾನಿ ಮತ್ತೆ ಅಶ್ವಿನಿ ಇಬ್ಬರನ್ನು ಕೂಡ ಹಾಗೆ ಮುಖ ಮುಖ ನೋಡಿಕೊಂಡು ಮಾತಾಡ್ಕೊತಾ ಇರ್ತಾರೆ ನಿಧಾನಕ್ಕೆ. ಅಲ್ಲ ಇವನು ಇವಾಗ ಕೊಡ್ತಾ ಇರೋದು ಅದೇ ಬ್ಲಡ್ ರಿಪೋರ್ಟ್ ತಾನೆ, ಅದರಲ್ಲಿ ಏನಂತ ಇದ್ದಿರುತ್ತೆ, ನಾನೇನೆ ಆ ಶ್ರವಣ್ ಮಗಳು ಅಂತ ಇದ್ದಿರುತ್ತೆ ಅಂತ ಈ ಕಡೆ ಅಶ್ವಿನಿ ದೇವಯಾನಿ ಹತ್ರ ಹೇಳ್ತಿರ್ಬೇಕಾದ್ರೆ ಹೌದು ಮುಂಚೆನೆ ನಮಗೆ ಇವ್ರ ಪ್ಲ್ಯಾನು ಗೊತ್ತಾಗಿರೋದಕ್ಕೆ ಒಳ್ಳೇದೇನೆ ಆಯಿತು ಅಂತ ಈ ಕಡೆ ದೇವಯಾನಿನೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಇಬ್ಬರನ್ನು ಕೂಡ ಮಾತಾಡ್ಕೊಂಡು ಮುಖ ಮುಖ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಇನ್ನೂ ಒಂದ್ ಕಡೆ ನೀವು ಯಾವಾಗ್ಲೂ ಕೂಡ ಹೇಳ್ತಾ ಇದ್ರಿ ಅಲ್ವಾ ಮಾವ, ನಿಮ್ಮ ಬ್ಲಡ್ ಗ್ರೂಪು ಹಾಗೆ ನಿಮ್ಮ ಸೋ ಕಾಲ್ಡ್ ಮಗಳು ಅದೇ ಈ ಮನಸ್ವಿನಿ ಇದ್ದಾಳಲ್ವಾ, ಅವಳ ಬ್ಲಡ್ ಗ್ರೂಪು ಒಂದೇ ಅಂತ ಹೇಳ್ತಿದ್ದೀರಲ್ವಾ, ಆದರೆ ಈ ಟೆಸ್ಟ್ ರಿಪೋರ್ಟನ್ನು ತೆಗೆದು ನೋಡಿ ಇದನ್ನು ಒಂದ್ಸರಿ ನಿಮ್ಗೇನೆ ಗೊತ್ತಾಗುತ್ತೆ ಅಂತ ಅಜಿತ್ ಹೇಳಿದ ತಕ್ಷಣ ಹೌದಾ, ಅಂಥದ್ದೇನಿದೆ, ಮತ್ತೆ ನೀನು ಬ್ಲಡ್ ಟೆಸ್ಟ್ ಮಾಡಿಸಿದ್ಯಾ ಅಂತ ಈ ಕಡೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ, ಹೌದು ಮಾವ, ಇವಳ ಮೇಲೆ ನೀವು ಅಂದ್ಕೊಂಡಿರೋ ಅಷ್ಟೊಂದು ನನಗೆ ಅನುಮಾನ, ಎಷ್ಟೇ ಹೇಳಿದ್ರು ಕೂಡ ನೀವು ಯಾರು ಹೇಳಿದ್ರು ಹೋಗ್ತಾನೆ ಇಲ್ಲ. ಹಾಗಾಗಿ ಯಾವುದಕ್ಕೂ ಇರಲಿ ಅಂತ ನಾನು ಇನ್ನೂ ಒಂದ್ಸರಿ ರಿಪೋರ್ಟನ್ನು ಮತ್ತೆ ನಾನು ಬ್ಲಡ್ ಟೆಸ್ಟನ್ನು ಮಾಡಿಸಿದ್ದೀನಿ, ಅದೇ ರಿಪೋರ್ಟ್ ಇದು ನೋಡಿ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ ಆ ರಿಪೋರ್ಟನ್ನು ಓಪನ್ ಮಾಡಿ ನೋಡ್ಬಿಡ್ತಾರೆ. ಶ್ರವಣ್ ಮಾತ್ರ ತುಂಬಾ ಶಾಕ್ ಆಗಿಬಿಡ್ತಾರೆ. ಏನು ಕಂದ ಇದು, ಅಲ್ಲ ನಂದು ಮತ್ತೆ ನಿಂದು ಬ್ಲಡ್ ಗ್ರೂಪ್ ಸೇಮ್ ಅಲ್ವಾ, ಆದರೆ ಇದರಲ್ಲಿ ನಿಂದು ಓ ಪಾಸಿಟಿವ್ ಅಂತ ಬಂದಿದೆ, ಇದು ಹೇಗೆ ಸಾಧ್ಯ ಅಂತ ಈ ಕಡೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ, ಯಾಕಂತಂದ್ರೆ ಈ ಸರಿನೂ ಕೂಡ ಇವಳು ಏನಾದ್ರೂ ಕೂಡ ಮಾಡ್ತಾಳಂತ ನನಗೆ ಚೆನ್ನಾಗಿನೇ ಗೊತ್ತಿತ್ತು. ಹಾಗಾಗಿ ಒಂದು ಕಡೆ ಅಲ್ಲ, ನಾನು ಮೂರು ಮೂರು ಕಡೆ ಲ್ಯಾಬ್ನಲ್ಲಿ ಇದೇ ನಾನು ಬ್ಲಡ್ ಗ್ರೂಪನ್ನು ತಗೊಂಡು ಹೋಗಿ ಸ್ಯಾಂಪಲನ್ನು ಟೆಸ್ಟ್ ಮಾಡಿಸಿದ್ದೆ. ಹಾಗಾಗಿ ನನ್ನ ಹತ್ರ ಇವಾಗ ಪರ್ಫೆಕ್ಟ್ ಆಗಿರುವ ರಿಪೋರ್ಟು ಬಂದಿದೆ, ಆದರೆ ಅದೇ ಇವಾಗ ನಿಮ್ಮ ಕೈಯಲ್ಲಿರೋದು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಕಂದ ಏನು ಕಂದ ಇದೆಲ್ಲ, ಹಾಗಾದರೆ ಲಾಸ್ಟ್ ಟೈಮು ನೀನೇನಾ ಹೋಗ್ಬಿಟ್ಟು ಲ್ಯಾಬಲ್ಲಿ ಹಾಗಾದರೆ ರಿಪೋರ್ಟನ್ನೆಲ್ಲ ಚೇಂಜ್ ಮಾಡಿರೋದು ನೀನೇನಾ ಅಂತ ಈ ಕಡೆ ಶ್ರವಣ್ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಅದನ್ನ ಏನು ಮಾವ ಇನ್ನೂ ಕೂಡ ಕೇಳ್ತಿದ್ದೀರಲ್ಲ ಅವಳ ಹತ್ರ, ಅದನ್ನ ಬೇರೆ ಯಾರನ್ನು ಕೂಡ ಮಾಡಿರೋದಲ್ಲ, ಅವಳನ್ನೇ ಮಾಡಿರೋದು ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಆಗ ನಚ್ಚಿನೂ ಕೂಡ ಅಲ್ಲಿಗೆನೆ ಬಂದ್ಕೊಂಡು, ಹೌದು ಮಾವ, ಇಷ್ಟು ದಿನ ಈ ಮನಸ್ವಿನಿನ ನಿಮ್ಮ ಮಗಳು ಅಂತ ಹೇಳ್ಕೊಂಡು ಓಡಾಡ್ತಿದ್ರು ಅಲ್ವಾ ಮಾವ, ಆದರೆ ಅವಳು ನಿಮ್ಮ ಮಗಳೇನೆ ಅಲ್ಲ, ನಮ್ಮ ಮನೆಗೇನೆ ಮನಸ್ವಿನಿ ಅಂತ ಹೇಳ್ಕೊಂಡು ಬಂದಿರುವ ಮೋಸಗಾರ್ತಿ ಅಂತ ಈ ಕಡೆ ನಚ್ಚಿನೂ ಕೂಡ ಬಂದು ಹೇಳಿದ ತಕ್ಷಣ ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಏನ್ ಕಂದ ಇದೆಲ್ಲ, ಇವಾಗ ನೀನು ಸತ್ಯ ಏನು ಅಂತ ಬಾಯಿ ಬಿಡಲೇಬೇಕು ಅಂತ ಈ ಕಡೆ ಶ್ರವಣ್ ಮಾತ್ರ ಕೋಪ ಮಾಡಿಕೊಂಡು ಅಶ್ವಿನಿ ಹತ್ರ ಬಂದ್ಕೊಂಡು ಕೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.